ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಾಮಪ್ರಸಾದ್ ಅಂತ, ಸಮುದಾಯ ದಂತ ಚಿಕಿತ್ಸಾ ವಿಭಾಗ ಹಾಗೂ ಮಣಿಪಾಲ್ ಪ್ರೀಮಿಯಂ ದಂತ ವೈದ್ಯಕೀಯ ಒಂದು ಕ್ಲಿನಿಕ್ನ ಮುಖ್ಯಸ್ಥ. ಈಗ ಮಣಿಪಾಲ್ ದಂತ ವೈದ್ಯಕೀಯ ವಿದ್ಯಾಲಯ ಮಣಿಪಾಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಬಾಯಿ ಆರೋಗ್ಯದ ಬಗ್ಗೆ ನಿಮಗೆ ಮಾಹಿತಿ ಕೊಡೋಕೆ ಬಂದಿದ್ದೀನಿ. ಹೇಗೆ ಹಲ್ಲನ್ನು ನಾವು ಬ್ರಷ್ ಮಾಡಬೇಕು ಅನ್ನೋ ಬಗ್ಗೆ ನಾನು ನಿಮಗೆ ಕೆಲವು ಮಾಹಿತಿಯನ್ನು ಕೊಡ್ತೀನಿ. ಎಲ್ಲರಿಗೂ ಗೊತ್ತಿರೋಂಗೆ ಹಾಲು ಹಲ್ಲು ಅಂದರೆ ಮಿಲ್ಕ್ ಟೀತ್ ಅಂತ ಮಕ್ಕಳಲ್ಲಿ ನಾವು ಏನು ನೋಡ್ತೀವಿ ಅದು ಹಾಲು ಹಲ್ಲು, ಅದು ಪ್ರೈಮರಿ ಟೀತ್ ಅಂತ ಹೇಳ್ತೀವಿ. ಅಡಲ್ಟ್ಸಲ್ಲಿ ನೋಡೋದು ನಾವು ಅದು ಪರ್ಮನೆಂಟ್ ಟೀತ್. ಸೊ ನಾವು ಬಾಯಲ್ಲಿ ಕಾಣಿಸ್ಕೊಳ್ಳುವ ಹಾಲು ಹಲ್ಲು ಹಾಗೂ ಈ ಪರ್ಮನೆಂಟ್ ಟೀತ್ ಎರಡನ್ನೂ ನಾವು ಸ್ವಚ್ಛವಾಗಿ ನಾವು ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಲ್ಲು ಉಜ್ಜುವಾಗ ಒಳ್ಳೆ ಸ್ಟ್ಯಾಂಡರ್ಡ್ ಟೂತ್ ಬ್ರಷ್ ಉಪಯೋಗಿಸೋದು ಒಳ್ಳೆ ಸಜೆಷನ್ನು, ಒಳ್ಳೆ advice. It is really important for us to use a standard tooth brush and a fluoridated toothpaste. ಅಂದರೆ ನಾವು ಟೂತ್ ಪೇಸ್ಟ್ ಯಾವ್ದು ಉಪಯೋಗಿಸ್ತಾ ಇದ್ದೀವಿ ಅದು ಸಹಿತ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಫ್ಲೋರೈಡ್ ಅಂತ ಅಂಶ ಟೂತ್ ಪೇಸ್ಟಲ್ಲಿ ಇದ್ದರೆ ಅದರ ಎಫೆಕ್ಟ್ಸ್, ಅದು ಪ್ರೊಟೆಕ್ಟಿವ್ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ. ಹಲ್ ಮೇಲೆ ಫ್ಲೋರೈಡ್ನ ಪ್ರೊಟೆಕ್ಟಿವ್ ಅಂಶ ಜಾಸ್ತಿ ಇರೋದ್ರಿಂದ ನಾವು ಫ್ಲೋರಿಡೇಟೆಡ್ ಟೂತ್ ಪೇಸ್ಟ್ನ ನಾವು ಅಡ್ವೈಸ್ ಮಾಡ್ತೀವಿ. ಈಗ ಹಲ್ಲು ಉಜ್ಜುವಾಗ ನಾವು ಯಾವ ವಿಧಾನದಲ್ಲಿ ಹಲ್ಲುಜ್ಜಬೇಕು, ಯಾವ ರೀತಿ ಹಲ್ಲುಜ್ಜಬೇಕು ಅಂತ ನಿಮಗೆ ಆ ಕುತೂಹಲದ ಪ್ರಶ್ನೆ ಇರ್ಬೋದು. ಮುಂದಿನ ಹಲ್ಲುಗಳನ್ನು ಮೇಲೆ ಕೆಳಗಡೆ ಹಲ್ಲುಜ್ಜೋದು ಸಹಾಯಕಾರಿ. ಅಂದರೆ ಮೇಲಿಂದ ಕೆಳಗಡೆ up and down movement for the front teeth and a round and round movement for the back teeth. ಊಟ ಆದ ನಂತರ ಏನಿರುತ್ತೋ ಹಲ್ಲ ಮೇಲೆ ಅದು ಎಲ್ಲಾನು ಸ್ವಚ್ಛವಾಗಿ ಹೋಗ್ಬೇಕಂತಂದ್ರೆ ಹಲ್ಲಿನ ಹೊರಗಡೆ ಭಾಗ ಹಾಗೂ ಹಲ್ಲಿನ ಒಳಗಡೆ ಭಾಗ ಎರಡೂ ಸಹಿತ ಸ್ವಚ್ಛವಾಗಿ ನಾವು ಕ್ಲೀನ್ ಮಾಡಬೇಕಾಗತ್ತೆ. ಸೊ ಒಂದು 4ರಿಂದ 5 ನಿಮಿಷ ಬೇಕಾಗತ್ತೆ ಎಲ್ಲ ಹಲ್ಲುಗಳನ್ನು ಚೆನ್ನಾಗಿ ಹಲ್ಲುಜ್ಜಬೇಕು ಅಂತಂದಾಗ. ಒಂದು 4ರಿಂದ 5 ನಿಮಿಷ ಅಷ್ಟು ಟೈಮ್ ನಮಗೆ ಬೇಕೇ ಬೇಕಾಗತ್ತೆ. ಎರಡೆರಡು ಹಲ್ಲು ಅಥವಾ ಮೂರು ಮೂರು ಹಲ್ಲು ಮಾತ್ರ ನಾವು ಈ ಸ್ವಚ್ಛ ಹಲ್ಲುಜ್ಜುವಾಗ ನಾವು ಆ ಪ್ರಾಮುಖ್ಯತೆ ಕೊಟ್ಟು ಮತ್ತೆ ಎರಡು ಹಲ್ಲು ಆದ ನಂತರ ಮತ್ತೆ ಪಕ್ಕ ಅಂದರೆ next 2 or 3 teeth, adjacent 2 or 3 ಟೀತ್ಗೆ ನಾವು ಮೂವ್ ಆದರೆ ಅದರ ಎಫಿಷಿಯನ್ಸಿ ಜಾಸ್ತಿ ಇರುತ್ತೆ. ಎಲ್ಲ ಹಲ್ಲುಗಳನ್ನು ಒಟ್ಟಿಗೆ ಹಲ್ಲುಜ್ಜಿದಾಗ ಅಷ್ಟು ಎಫಿಷಿಯನ್ಸಿ ಇರಲ್ಲ. ಸೊ ಎರಡು ಹಲ್ಲು ಎರಡು ಹಲ್ಲು ಎರಡು ಹಲ್ಲು ಆ ಥರ ಮಾಡ್ತಾ ಹೋದಾಗ ಕೆಳಗಡೆ ಹಾಗೂ ಮೇಲ್ಗಡೆ ಎಲ್ಲ ಹಲ್ಲುಗಳನ್ನು ಸ್ವಚ್ಛವಾಗಿ, ಅಂದರೆ ಒಳಗಡೆ ಭಾಗ ಹಾಗೂ ಹೊರಗಡೆ ಭಾಗ ಎರಡು ಕಡೆ ನಾವು ಸ್ವಚ್ಛವಾಗಿ ನಾವು ಹಲ್ಲುಜ್ಜುವ ಫೋಕಸ್ ನಾವು ಕೊಡಬೇಕಾಗತ್ತೆ. ಒಳಗಡೆ ಹಲ್ಲುಜ್ಜುವಾಗ ಕೆಳಗಡೆ ಹಲ್ಲಿನ ಒಳಗಡೆ ಭಾಗ, ಮೇಲಗಡೆ ಹಲ್ಲಿನ ಹೊರಗಡೆ ಸೈಡ್ ಅಂದರೆ ಬಕ್ಕಲ್ ಅಂತ ಏನಂತೀವಿ ಆ ಸರ್ಫೇಸಸ್ನ ನಾವು ಸ್ವಲ್ಪ ಸ್ವಚ್ಛವಾಗಿ ಸ್ವಲ್ಪ ಜಾಗರೂಕತೆಯಿಂದ ನಾವು ಸ್ವಲ್ಪ ಕ್ಲೀನ್ ಮಾಡಬೇಕಾಗತ್ತೆ. ಹಾಗೆ ಈ ಥರ್ಡ್ ಮೋಲಾರ್ ಅಂತ ಏನೇ ಹೇಳ್ತೀವಿ, ಲಾಸ್ಟ್ ಟೂತ್, ವಿಸ್ಡಮ್ ಟೂತ್ ಸಹಿತ ಅಲ್ಲೂ ನಾವು ಹಲ್ಲುಜ್ಜುವಾಗ ಕೆಲವು ಸಲ ಸರಿಯಾಗಿ ಹಲ್ಲುಜ್ಜದೇ ಇರೋದ್ರಿಂದ ಥರ್ಡ್ ಮೋಲಾರ್ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅಲ್ಲೂ ನಾವು ಸ್ವಲ್ಪ ಕೇರ್ಫುಲ್ ಆಗಿ ನಾವು ಹಲ್ಲುಜ್ಜಬೇಕಾಗತ್ತೆ. ಟೂತ್ ಬ್ರಷಲ್ಲಿ ಹೆಡ್ ಅಂತ ಏನಿರುತ್ತೆ ಆ ಹೆಡ್ ಕೆಲವು ಸಲ ಈ ಥರ್ಡ್ ಮೋಲಾರ್ ಏರಿಯಾಗೆ ಹೋಗಲು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಸ್ಮಾಲ್ ಹೆಡ್ ಟೂತ್ ಬ್ರಷ್ ಇದ್ದರೆ ಥರ್ಡ್ ಮೋಲಾರ್ ಕ್ಲೀನ್ ಮಾಡೋಕ್ಕೆ ನಮಗೆ ಎಕ್ಸ್ಟ್ರಾ ಹೆಲ್ಪ್ ಸಿಗುತ್ತೆ. ಸೊ ಇದು ಈ ಹಲ್ಲು ಉಜ್ಜುವ ಬಗ್ಗೆ ಹಾಗೂ ಟೂತ್ ಬ್ರಷಿಂಗ್ ಬಗ್ಗೆ ಒಂದು ಮಾಹಿತಿ. ಈಗ ಟೂತ್ ಬ್ರಷ್ನ ಯಾವಾಗ ನಾವು ಚೇಂಜ್ ಮಾಡಬೇಕು, ಯಾವಾಗ ರೀಪ್ಲೇಸ್ ಮಾಡಬೇಕು, ನಾವು ಯಾವಾಗ ಹೊಸ ಟೂತ್ ಬ್ರಷ್ ತೊಗೋಬೇಕು ಅಂತಂದರೆ, ಈ ಟೂತ್ ಬ್ರಷಲ್ಲಿ ನಾರ್ಮಲಿ ಒಂದು ಇಂಡಿಕೇಟರ್ ಲೈನ್ ಬರುತ್ತೆ, ಒಂದು ಬ್ಲೂ ಕಲರ್ ಲೈನ್ ಬರುತ್ತೆ. ಆ ಬ್ಲೂ ಕಲರ್ ಲೈನ್ ಟಚ್ ಆಗ್ತಾ ಇದ್ದಂಗೆನೆ, ನೀವು ಹಲ್ಲು ಉಜ್ತಾ ಇದ್ದಂಗೆನೆ ಈ ಬ್ರಿಸಲ್ಸ್ ಏನಂತೀವಿ, ಈ ಟೂತ್ ಬ್ರಷ್ ಬ್ರಿಸಲ್ಸ್ ಏನಿರುತ್ತೆ ಅದ್ರ ಹೈಟ್ ಆಗಲಿ ಅದ್ರ ಡೈರೆಕ್ಷನ್ ಆಗಲಿ ಚೇಂಜಸ್ ಆಗ್ತಾ ಹೋಗುತ್ತೆ. It is called fraying, ಅಂದರೆ ಬ್ರಿಸಲ್ಸ್ ಫ್ರೇ ಆಗೋದು ಅಂತ ಅಂತೀವಿ. ಸೊ ನಾರ್ಮಲಿ ಒಂದು 2 ಮಂತ್ಸ್ ಆದಮೇಲೆ, ಅಂದರೆ ಹೊಸ ಇವತ್ತು ಬ್ರಷ್ ತೊಗೊಂಡ್ರೆ ಒಂದು 2 ತಿಂಗಳು ನೀವು ಅದನ್ನು ಯೂಸ್ ಮಾಡೋ ತನಕ ಅದು ಚೆನ್ನಾಗಿರುತ್ತೆ, ಡೈಲಿ ಯೂಸ್ ಮಾಡ್ತಾ ಇದ್ರು ಚೆನ್ನಾಗಿರುತ್ತೆ. ಬಟ್ 2 ತಿಂಗಳಾದ ನಂತರ ನೀವು ನಿಮ್ಮ ಟೂತ್ ಬ್ರಷ್ ನೋಡಿದಾಗ ಅದ್ರ ಬ್ರಿಸಲ್ಸ್ ಏನಾಗಿರುತ್ತೆ ಅಂತಂದ್ರೆ ಅದು ಡೈರೆಕ್ಷನ್ ಫಸ್ಟ್ ಇದ್ದಂಗೆ ಇರಲ್ಲ, ಮೊದಲು ಇದ್ದಂಗೆ ಇರಲ್ಲ, ಚೇಂಜಸ್ ಆಗಿರುತ್ತೆ. ಹೈಟ್ ಕಡಿಮೆ ಆಗಿರ್ಬೋದು, ಅಥವಾ ಎಲ್ಲೋ ಕಟ್ ಆಗಿರ್ಬೋದು, ಅಥವಾ ಅದ್ರ ಡೈರೆಕ್ಷನ್ ಸ್ಟ್ರೈಟ್ ಇರಲ್ಲ, ಎಲ್ಲೆಲ್ಲೋ ವಾಲ್ಕೊಂಡಿರುತ್ತೆ. ಸೊ ಆ ಥರ ಇದ್ದಾಗ ಒಂದು ನಾರ್ಮಲಿ ಸ್ಟ್ಯಾಂಡರ್ಡ್ ಟೂತ್ ಬ್ರಷ್ ಅಲ್ಲಿ ಒಂದು ಲೈನ್ ಇರುತ್ತೆ. ಸೊ ಆ ಲೈನ್ ಟಚ್ ಆಗಿದ್ರು ನೀವು ಟೂತ್ ಬ್ರಷ್ ಚೇಂಜ್ ಮಾಡೋದು ಒಂದು ಇಂಡಿಕೇಟರ್ ಲೈನ್ ಅದು. ಅಕಸ್ಮಾತ್ ಲೈನ್ ಇಲ್ಲ ಅಂತಂದ್ರೂ ನಿಮ್ಮ ಟೂತ್ ಬ್ರಷ್ ಅಲ್ಲಿ ಒಂದು 2 ತಿಂಗಳಾದ ನಂತರ ನೀವು ನೋಡಿ ಈ ಬ್ರಿಸಲ್ ಸ್ವಲ್ಪ ಫ್ರೇ ಆಗಿದ್ರೆ ನೀವು ಸ್ವಲ್ಪ ಚೇಂಜ್ ಮಾಡೋ ಟೈಮ್ ಬಂದಿದೆ ಅಂತ ಅರ್ಥ. ಸೊ ಒಂದು 2 to 3 ಮಂತ್ಸ್ಗಿಂತ ಹೆಚ್ಚಾಗಿ ಯಾವ ಟೂತ್ ಬ್ರಷ್ನ ಯೂಸ್ ಮಾಡಕ್ ಹೋಗಬೇಡಿ. ಮಕ್ಕಳು ಟೂತ್ ಬ್ರಷ್ ಆಗ್ಲೂ ಆಗಿರ್ಬೋದು ಅಥವಾ ದೊಡ್ಡವರು ಅಡಲ್ಟ್ ಟೂತ್ ಬ್ರಷ್ ಆಗಲೂ ಆಗಿರ್ಬೋದು. So every 2 to 3 months please check for a new tooth brush. ಅಂದ್ರೆ ಹೊಸ ಟೂತ್ ಬ್ರಷ್ ತಗೋಬೇಕಾ, ಯೂಸ್ ಮಾಡಬೇಕಾ ಅಂತ ಒಂದ್ಸಲ ಚೆಕ್ ಮಾಡಿ. ವಿತಿನ್ the 3 months, 90 ದಿನಗಳಾದ ಒಳಗಡೆ ನೀವು ಒಂದು ಹೊಸ ಟೂತ್ ಬ್ರಷ್ ತಗೊಳ್ಳೋದು ಉತ್ತಮ. ಈಗ ಇನ್ನೊಂದು ವಿಷಯ ಅಂದ್ರೆ, ಬ್ರಷ್ ಮಾಡುವಾಗ ಏನು ತಪ್ಪುಗಳಾಗತ್ತೆ, ಸಹಜವಾಗಿ ಏನು ತಪ್ಪುಗಳು ಮಾಡ್ತಾರೆ. ಬ್ರಷ್ ಮಾಡುವಾಗ ಹಾರಿಸಾಂಟಲ್ ಆಗಿ ಬ್ರಷ್ ಮಾಡಬಾರ್ದು. It has to be vertical, it has to be up and down movement. Horizontal ಆಗಿ ಮಾಡಿದಾಗ ಏನಾಗುತ್ತೆ ಅಂದರೆ ಟೂತ್ ವೇರ್ ಆಗುತ್ತೆ. ಅಂದರೆ ಎನಾಮಲ್ ಅಂತ ನಾವು ಹೊರಗಡೆ ಪದರ ಏನಿರುತ್ತೆ ಅದು ವೇರ್ ಆಗಿ it can lead to sensitivity. So please don't brush horizontally, always follow an up and down movement. ಮತ್ತೊಂದು ವಿಷಯ ಅಂತಂದರೆ, ಇವಾಗ right handers usually left side of the mouth, upper left teeth and lower left teeth ಮೇಲೆ ಜಾಸ್ತಿ ಪ್ರೆಷರ್ ಹಾಕ್ತಾರೆ. ಅಂದರೆ ಒತ್ತಡ ಹಾಕಿ ಅಲ್ಲಿ ಒಂಥರ ಸೈಕಲಾಜಿಕಲಿ ಅವರು ಅಲ್ಲಿ ಚೆನ್ನಾಗಿ ಸ್ವಲ್ಪ ಪ್ರೆಷರ್ ಹಾಕಿ ಉಜ್ಜಿದ್ರೆ ಚೆನ್ನಾಗಾಗತ್ತೆ, ಕ್ಲೀನ್ ಆಗತ್ತೆ ಅಂತ ಅದೊಂಥರ ಮೆಂಟಲ್ ನೋಟ್ ಇದೆ. ಸೊ ಅದು ಎಲ್ಲವಾಗ್ಲೂ ಕರೆಕ್ಟ್ ಆಗಿರಲ್ಲ. ಹಾಗೆ ಲೆಫ್ಟ್ ಹ್ಯಾಂಡರ್ಸ್ ಕೆಲವು ಸಲ right side of the mouth, ಅಂದ್ರೆ upper right teeth and lower right teeth ಜಾಸ್ತಿ ಪ್ರೆಷರ್ ಹಾಕಿ ಉಜ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ವೇರ್, ಟೂತ್ ವೇರ್ ಅಂತಂತೀವಿ. ಸೊ ಅದು ವೇರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದನ್ನ ಮನಸ್ಸಲ್ಲಿ ಇಟ್ಕೊಂಡಿರಿ. Upper teeth, lower teeth, front teeth, back teeth. So ಇದು ಹೇಗೆ ಉಜ್ಜಬೇಕು ಅಂತ ಸ್ವಲ್ಪ ಪ್ಲಾನ್ ಮಾಡಿ ಕರೆಕ್ಟಾಗಿ ಉಜ್ಜಿದ್ರೆ ನಿಮಗೆ ತುಂಬಾ ಸಹಾಯ ಆಗುತ್ತೆ. ಹಾಗೂ ಬ್ರಷ್ ಅಲ್ಲಿ soft brush or medium brush ಮಾತ್ರ ಯೂಸ್ ಮಾಡಿ, ಹಾರ್ಡ್ ಬ್ರಷ್ ಬ್ರಿಸಲ್ಸ್ ಯೂಸ್ ಮಾಡಬೇಡಿ. ಅಂದ್ರೆ ಈ ಬ್ರಿಸಲ್ಸ್ ಅಲ್ಲಿ soft bristles, medium bristles and hard bristles ಅಂತ ಇರುತ್ತೆ. ಸೊ ಅದರಲ್ಲಿ soft and medium is good, hard is not good. So ಅದು ಹಾರ್ಡ್ ಬ್ರಿಸಲ್ಸ್ ನ ಯೂಸ್ ಮಾಡೋದು ಅಷ್ಟು ಒಳ್ಳೇದಲ್ಲ. ಸೊ ಬಾಯಲ್ಲಿ ಒಳಗಡೆ ಪಾರ್ಟ್ ಏನಿರುತ್ತೆ, inside part as well as outside part and sides, ಅದನ್ನ ಸ್ವಲ್ಪ ಜಾಗರೂಕತೆಯಿಂದ ಕೇರ್ಫುಲ್ ಆಗಿ ಹಲ್ಲುಜ್ಬೇಕು. ಅಂಡ್ ಸಾಫ್ಟ್ ಮೂಮೆಂಟ್ಸ್ ಇರಬೇಕು, ಇಲ್ಲಾಂದ್ರೆ ಜಿಂಜೈವಾ ಅಂದ್ರೆ ಸಾಫ್ಟ್ ಟಿಶ್ಯೂಗೂ ಸ್ವಲ್ಪ ಹರ್ಟ್ ಆಗೋ ಚಾನ್ಸಸ್ ಇರುತ್ತೆ, ಇಂಜರಿ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಸ್ವಲ್ಪ ಗಮನ ಇಟ್ಟು ನೀವು ಫಾಲೋ ಮಾಡಿದ್ರೆ, ದಿನಕ್ಕೆ 2 ಸಲ ಬಾಯಿಯ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ನಿಮ್ಮ ದೈಹಿಕ ಆರೋಗ್ಯವನ್ನು ಚೆನ್ನಾಗಿರುತ್ತೆ. It is important for us to brush right, to smile right. ನಾವು ಬ್ರಷ್ ಸರಿಯಾಗಿ ಮಾಡಿದ್ರೆ ನಗುನು ಸರಿಯಾಗಿರುತ್ತೆ ಅಂತ ಅದರ ಅರ್ಥ. Thank you.